ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ರಸ್ತಾಪುರ ಗ್ರಾಮ ಪಂಚಾಯಿತಿ ವಿಭೂತಿಹಳ್ಳಿ ಗ್ರಾಮವು ಶಹಾಪುರ ಪಟ್ಟಣದ ಹೃದಯ ಭಾಗದಲ್ಲಿರುವ ಎರಡು ಕಿಲೋಮೀಟರ್ ಹತ್ತಿರದಲ್ಲಿರುವ ವಿಭೂತಿಹಳ್ಳಿ ಗ್ರಾಮದ ದಲಿತ ಮಹಿಳೆಯರಿಗೆ ನೀರಿನ ಬವಣೆ ಹರಿಸುವುದು ಯಾವಾಗ? ಅಲ್ಲಿನ ದಲಿತರು ದಿನನಿತ್ಯವಾಗಿ ತಮ್ಮ ಉಪಜೀವನಕ್ಕಾಗಿ ಕೂಲಿ ಕೆಲಸಕ್ಕೆ ಹೋಗ್ತಾರೆ. ವಿಭೂತಿಹಳ್ಳಿ ಗ್ರಾಮದ ಎಲ್ಲರಿಗೂ ಕೂಡ ನೀರಿನ ಸೌಲಭ್ಯವಿದ್ದು ಹಗಲು ರಾತ್ರಿ ಎನ್ನದೇ ನೀರು ಪ್ರತಿ ಮನೆಗೂ ಕೂಡ ನೀರಿನ ಸೌಕರ್ಯವಿದ್ದು, ಆದರೆ ಅದೇ ಗ್ರಾಮದ ದಲಿತರಿಗೆ ಮಾತ್ರ ನೀರಿಲ್ಲದೆ ರಾತ್ರಿ ಒಂಬತ್ತರಿಂದ ಮೂರು ಗಂಟೆಯವರೆಗೂ ಕೂಡ ನೀರು ತೆಗೆದುಕೊಳ್ಳಲು ಪರಿಸ್ಥಿತಿ ಉಂಟಾಗಿದೆ. ಈ ಕೂಡಲೇ ಅಧಿಕಾರಿಗಳು ಇತ್ತ ಗಮನವನ್ನು ಹರಿಸಿ ದಲಿತ ಕೇರಿಗೆ ನೀರಿನ ಸೌಕರ್ಯ ನೀಡುವಂತೆ ಅಲ್ಲಿನ ದಲಿತ ಮಹಿಳೆಯರು ಅಧಿಕಾರಿಗಳ ವಿರುದ್ಧ ಹಿಡಿಶಾಪವನ್ನು ಹಾಕ್ತಿದ್ದಾರೆ. ದಿನನಿತ್ಯವಾಗಿ ಪರಿಸ್ಥಿತಿಯಲ್ಲಿ ಈ ಬೇಸಿಗೆಯಲ್ಲಿ ನೀರಿಗಾಗಿ ತಮ್ಮ ನಿದ್ದೆ ಕೆಡಿಸಿಕೊಂಡು ನೀರು ತುಂಬುವುದು ಒಂದು ದೊಡ್ಡ ಕೆಲಸವಾಗಿಬಿಟ್ಟಿದೆ. ಇದಕ್ಕೆ ಮುಕ್ತಿ ಯಾವಾಗ ಎಂಬುದು ಯಕ್ಷ ಪ್ರಶ್ನೆಯಾಗಿ ಗ್ರಾಮಸ್ಥರಲ್ಲಿ ಉಳಿದುಬಿಟ್ಟಿದೆ. ಈ ಕೂಡಲೇ ಈಗಲಾದರೂ ಕೂಡ ಎಚ್ಚೆತ್ತುಕೊಂಡು ನೀರಿನ ಬವಣೆ ನೀಗಿಸುವ ಕಾರ್ಯ ಮಾಡಬೇಕು ಅಂತ ವಿಭೂತಿಹಳ್ಳಿಯ ಮಹಿಳೆ ಆಗ್ರಹಿಸಿದ್ದಾರೆ. ಇಲ್ಲವಾದ್ರೆ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಅಹೋರಾತ್ರಿಯಾಗಿ ಧರಣಿ ಮಾಡುವುದಾಗಿ ಅಧಿಕಾರಿಗಳಿಗೆ ಮಹಿಳೆಯರು ಎಚ್ಚರಿಕೆಯನ್ನು ನೀಡಿದರು.
ಬಿಸಿಲಾಗ ಮಾಡಿ ಮಾಡಿ ಬಂದು ಮಕ್ಕಂದೇವಂದ್ರ ಮಕ್ಕಳು ನಿರ್ಮೂಲ.
ನಿದ್ದಿಲ್ಲ, ನೀರ್ ಅಡ್ಕಿಲ್ಲ, ಒಟ್ಟ ಊರಾಗ ಸಾಕಾತ್ ನೀರ್ ಮಾತ್ರ ಎದಕ್ ನೀರ್ನೇ ಇಲ್ಲ.
ನೀರ್ ಬಂದಲ್ಲ ಯಪ್ಪ ದೇವ್ರ ಮಾಡ್ತಾರ ಮಾಡ್ತಾರ.
ನೀರ
ನೀರ್
ಒಟ್ಟ ನಮ್ ಎದಕ್ ನೀರಿಲ್ಲ.
ಬರೇ ಊರಾಗ
ಊರಾಕೆ ಊರಾಕೆ ನಮಗ್ ಕಂಡಪಟ್ಟೆ ತಿಪ್ಪಲ.
ಬರೀ ಸೈಡ್ ಸೈಡ್ ಹಿಂಗ ಸ್ವಲ್ಪ ಲೈಟ್ ಹಾಕಿ ಅವನು ಆ ಕಡೆ ಕಾಣ.
ರಾತ್ರಿಗೆ ಎರಡಕ್ಕ ಮೂರ್ಕ ನೀರ್ ತರಂಗ ಆಗ್ಯದ.
ಕಣ್ಣಿಗೆ ನಿದ್ದಿಲ್ಲ ಆಗ್ಯದ, ಬೆಳಗಾನ ಚಂತನ ಅಲ್ಲಿ ಮಾಡಿ ಬರೋದು, ರಾತ್ರಿ ನೀರ್ ಬರೋದು.
ಹಗಲತ್ತಂದ್ರ ಒಂದು ಗುಟ್ಟು ಸಿಗಲ್ರಿ ನೀರ್, ಅಲ್ಲಿ ಸಿಗತ್ತಿಲ್ಲ. ರಾತ್ರಿನ ಬರ್ಬೇಕು ನಾವು ಒಟ್ಟ ನೀರ್.
ಹಾ, ಅದ್ರ ಅದ್ರ.
ರಾತ್ರಿ
ಬಂದ್ರ ರಾತ್ರಿಗೆ ಒಂದ್ ಗಂಟೆ ತನ ನೀರ್ ತರ್.
ಏ ಒಂದ್ ಗಂಟೆನೆ ಎರಡು ಗಂಟೆ ನೀರಿಗೆ ನಿದ್ದಿರ್ಲಾರ್ದಂಗ ಆಗ್ಯದ.
ಹಾ, ನೀರಿಗೆ ಇಷ್ಟು ತನ ನೀರ್ ಈಗ ಈ ಸಿಸ್ ಬೀಳಕತ್ತಾವ. ಎಲ್ಲಿನ ನೀರ್ರಿ? ನೀರಿಂದ ಅಷ್ಟ್ ತಿಪ್ಪಲಾಗ್ಯದ.
ಆ
ನೀರಿಂದ ಹಂಗೆ ಆಗ್ಯದ.
ನೀರಿಂದ ಏನ್ರಿ ಕಿಲೋಡ್ಗ ಮಕ್ಕಳ ಎಬ್ಸ್ಕೊಂಡ್ ಬರ್ತೀವಿ ನೀರಿಗೆ.
ರಾತ್ರಿ ಒಂದು ಎರಡು ಮೂರ್ ತನ. ಅದ್ರಾಗ ಕೊಡ ಹೊತ್ಕೊಂಡ್ ಗಸಕನ್ ದಾಟ್ಯಾನ ಅಂದ್ರ ಸ್ವತಂತ್ರ ಇಲ್ಲ.
ಹಾ, ಮತ್ತೆ ಮೊನ್ನೆ ಹಿಂಗ ದಬ್ಬಿಕೊಂಡ್ ಬರ್ಲಕ್ಕ ಬಂಡಿ ದಿವ್ಯಾ ಕೂತಿದ್ರ ಅಣ್ಣ ಹಂಗೆ
ಏ ಆ ಕಡೆ ಕುಲ್ಲನ ಹರಿತದ, ಚಂತನ ಕುಲ್ಲ ಹರಿತದ ಆ ಕಡೆಗೆ.
ಫುಲ್ಲ ಇವತ್ತ ಬೆಳ ಬೆಳಸಂಬರಕ್ ಹೋಗಿವಲ್ಲ, ಮತ್ತೆ ಚರಂಡಿ ಬಿಟ್ರ ನೀರ್, ಅದಕ್ಕ ನಾನ್ ಅಂದೆ.
ಮತ್ತ ಹ್ಮ್ ನೀರ್ ಚರಂಡಿ ಬಿಟ್ರ ನೀರ್ ಒಂದ್ ಕಾಳ್ ನೀರ್ ಬಿಡಲ್ಲ. ಮನಿಗ್ ಹೋದ್ರ ಅಂದ್ರ ಮಾದ್ರ ಬರ್ಬೇಡ್ರ ಅಂತಾರ ನಮ್ಗ ನೀರಿಗೆ. ಕರೆ ಹೋಯಪ್ಪ, ಮಾದ್ರ ಯಾಕ್ ಬರ್ತಾರ ನೀರಿಗೆ ಅಂತಾರ ಅವ್ರ.
ಏನ್ ಮಾಡಕ್ ಬರಲ್ಲ, ಅನಿವಾರ್ಯ ಬಂದಂಗ ಟೈಮ್ ಬಂದಂಗ ಹೋಗ್ಬೇಕಲ್ವ, ಏನ್ ಮಾಡ್ತಿದ್ವಿ?
ಮತ್ತೆ ಲೆಕ್ಕ ಏನ್ ಮಾತಾಡ್ತಿ?
ಇಲ್ಲ ಇಲ್ಲ, ಟೈಮ್ ಹಂಗ ಆದ್ ನಾವ್ ನೋಡಿನಿ, ಮೊನ್ನೆ ನೋಡಿನಿ, ನೋಡಿದ ಸಲುವಾಗೇನೆ ಹೇಳಕತ್ತೀನಿ.
ಹಾ, ಮಾದ್ರ ನೀವು ಬರ್ಬೇಡ್ರಿ ನೀರಿಗೆ ಅಂತಾರ.
ನೋಡಿ ನಾನೇ ನೋಡಿನಿ.
ಹಂಗೆ ಆಗ್ಯದ ಮತ್ತೆ ಕರೆ ಅಂದ್ರ ಮೊನ್ನೆ ಮಾರಿ
ಹಾ,
ಈ ನೀರಿಗೆ ಯಾಕಂತ ಕೇಳ, ಅವ್ರು ಇವರೆಲ್ಲ ಜಿಮ್ಮೆವಾರಿಗೆ ಆದ ನೀನ್ ಕೊಡದಾಗ್ಲಿಂದ ಎತ್ತಿ ಹಾಕನಂತ ಕಾಲ ಹೋಗ್ಬಿಟ್ಟದ, ಇನ್ನ
ಮತ್ತ
ಮಂದಿ ನೀರ್ ಬಿಡ್ತಾನ ಕರೆ ಅಂದ್ರ ಏನ್ ಮಾಡ್ದೆ?
ಎತ್ತಿ ಹಾಕಂತ ಪೋಷನ್ ಬಂದ್ ಅಂದಾಗ ನಮ್ದು ಎಂತ ಕರ್ಮ ಅಂತ ನಾವ್ ವಿಚಾರ ಮಾಡಕತ್ತೀವಿ.
ಮತ್ತೆ ಆದ್ರ ಬರ್ಬೇಡ್ರಿ ನೀರಿಗೆ, ಯಾಕ್ ಬರ್ತಾರ ನಿಮ್ಮ ಅವ್ವ
ಹಂಗೆ ಅಂದೆ.
ಅಂತಂದ್ರೆ ಹೆಂಗ್ ಮಾಡ್ಬೇಕಲ್ಲಿ?
ಅಂತಾರ ಅವ್ರ.
ಆ
ಹಾ.
ಆ ಮಾದ್ರ ಬರ್ಬಾರ್ದಂತ ಅವ್ರು ಮಾದ್ರಲಿಂದ ನಡೆದದಲ್ಲ ಪಬ್ಲಿಕ್. ಮಾದ್ರ ಪಿದ್ರಲಿಂದ ಮಾದ್ರಲಿಂದ ಚಪ್ಪಲಿ ಹಾಕಿ ಹಾಕಂದಿ. ಮತ್ತೆ ನೀರು ನೀರು ಕೊಡ್ಬೇಕಲ್ಲ ಮತ್ತನ.
ಆಯ್ ಮತ್ತ ಮತ್ತ ಬರ ಬರಿ ಮತ್ತ ಅಲ್ಲಿ ಏನಂದ್ರ
ಹಾ ಮತ್ತನ ಹಾ ಮತ್ತ ಮಾದ್ರ ಪಿದ್ರ ಅಂತ ನೀರು ಕೊಡ್ರಲ್ಲಿ.
ಹಾ, ಮತ್ತೆ ಮನೆಗ್ ಯಾಕ್ ಬರ್ತೀರಿ, ನೀರಿಗ್ ಯಾಕ್ ಬರ್ತೀರಿ?
ಮತ್ತ ದೊಡ್ಡ ದೊಡ್ಡ ಮಾತಾಡಕ್ ಬರ್ತದ, ಮಾತಾಡಕ್ ಬರಲ್ಲ.
ಮಾದ್ರ ಏನ್ ತುಳುಕಿಲ್ಲ, ಮನ್ಯಾಗ ಬರ್ತಾನ ಅಂತಂದ್ ಮುಕ್ಕಳ ನೀರ್ ಕೊಡೋದಿಲ್ಲ ಯಾರು.
ಹಾ, ಮನೆಗೆ ಯಾಕೆ ಬಂದಿ? ನಿಮ್ಮ ಮನೆಗೆ ಸಾರ್ಗನ್ ಕೊಟ್ಟಿವನ್?
ಹಾ, ಫುಲ್ಲ ಫುಲ್ಲಾಗ ಇರ್ತಾವ.
ಹಾ, ಮತ್ ನೀರಿಲ್ಲ ಹಚ್ಚ. ಹಾ ಮತ್ತನ
ನೀರೆಲ್ಲ ರಾತ್ರಿ ಹತ್ತೆರಡು ಗಂಟೆಕ ಒಂದ್ ಗಂಟೆ ತನ ನೀರ್
ಹಾ ಏ ನಮ್ಮ ಮನೆಗೆ ಬರಬೇಡ, ನಿಮ್ಮ ಮನೆಗೆ ಬರಬೇಡ, ಕೊಳ ಮಾಡಕತ್ತಾರ ಅವ್ರನ್ನ.
ನೀರಿಲ್ಲ ಒಂದ್ ಕಾಳನ.
ಒಟ್ಟ ಮಾದ್ರ ಊರಾಕ್ ನೀರಿಗ್ ಬರ್ಬೇಡ್ರಿ ನೀವು ಮಾದ್ರ ಅಂತಾರ್ರಿ ಸರ್. ಎಲ್ಲಿ ಕೂಡ ನೀರ್ ಎಲ್ಲಿ ಇಲ್ಲ.
ಏನಿಲ್ಲ, ಮುಂಜಾನೆ ಅಂದ್ರೆ ಒಂದ್ ಕಾಳ್ ನೀರ್ ತರ ಹಿಡಿತ ತಂದಾರ.
ಹಾ, ಒಂದ್ ಇಷ್ಟೊತ್ತಿನಾಗ ತಂದ ಹಾಕ್ತಂದ್ರ ಮತ್ತೆ ನಾಳೆ ಇಷ್ಟೊತ್ತಿನಾಗೆ ತರ್ಬೇಕ್ರಿ ನೀರ್.
ನೀರಿಗೆ ಬರ್ತೀವಿ.
ಎಷ್ಟೊತ್ತಿದ್ರು ಅದು ಸರ್, ಅದು ಎಷ್ಟೊತ್ತಿದ್ರು ರೆಡಿ ಮಾಡಿಸ್ಬೇಕಾದ ಕಡೆ.
ಈಗ ಮಕ್ಳನ್ನ ಈ ಕಡೆ ನೀರಿನ್ ಕಳ್ಸಂಗಿಲ್ರಿ. ಈಗ ಮೋಟ್ರ್ ಅಂದ್ರ ಮೋಟ್ರ ಬರ್ತಾವ, ಮಕ್ಳು ಕಳ್ಸಿಲ್ಲ ಕೊಡ ನೀರ್ ಹಾಕ್ ನೀರ್ ರಾತ್ರಿ ಮೂರ್ ತನೇನ ಬೆಳಗನ ಚಾಲು ಇರ್ತದ್ರಿ.
ಹಾ ಹಾ, ಮೇನ್ ರೋಡ್ ಅದ ಸರ್ ಅದು. ಹಾ
ಒಂದ್ ನೀ- ನೀರ್ ಸಿಗ ನೀರಿಂದ ನಮಗ್ ಬಾಳ ಕಷ್ಟ ಆಗ್ಯದ.
ಹಾ, ಕುಡಿಯಕ್ ನೀರಿಲ್ಲ.
ಹಾ,
ಹಾ
ರಾತ್ರಿ ಬಂಡೆ ತರ್ಕೊಂಡ್ ಬರಕತ್ತೀವಿ, ಲಾರಿ ಬಂದ್ಬಿಟ್ರ.
ಹಾಂ ಸರ್.
ಏನ್ ಮಾಡಿದ್ರ ನಮ್ ನೀರಿಂದ ಅಂತ ಬರಿ ತೊಂದ್ರಿ.
ಹಾ ಮತ್ತೆ ಹಾ ಬಾ ಬಾ
ಮಾದ್ರಿಗೇರಿಗೆ ನೀರಿಲ್ಲ, ಊರಾಗ ಸಾಕಾಗತ್ ನೀರವ.
ಬಾ ಬರ್ರಿ. ಹಾ
ಅವ್ರು ಹೇಳೋರ್ ಕೇಳೋರ ಬಿಡೋರ.
ಹಾ.
ಏನ್ ದೇವ್ರ ನಮಸ್ಕಾರ ರೀ ಸರ್.
ಕನ್ನಡ ತಂದಾರ್ರಿ, ಎರಡು ಕೊಡಕ್ ನಿಂದಿರ್ತ ನಾನು ಹಿಂದ. ನಮ್ಮ ಮನ್ಯಾಗಿಲ್ಲ ಎಲ್ಲಿ ತರ
ಮತ್ತೆ ಇರ್ಲಿಕ್ಕೆ ಎರಡ ತಂದ್ರ
ಭಾಳ ಸರಿಯಾಗಿ ನಿಂದಿರ್ತಾರ ಇಲ್ಲಿ ಎರಡು ಕೊಡ ತಂದು.
ಅಲ್ಲ, ಪಂಚಾಯತ್ ಅಧಿಕಾರಿಗಳಿಗೆ ಗಮನಕ್ಕೆ ತಂದೀವ್ರಿ. ಗಮನಕ್ಕೆ ತಂದ್ರೂ ಅವ್ರು ಏನು ಕೇರ್ ಮಾಡಿಲ್ಲ. ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟು ಅವ್ರನ್ನ ಏನು ಕೇರ್ ಮಾಡಕ್ಕೆ ತಯಾರಿತಿಲ್ಲ.
ಇವಾಗ ಪಿ ಡಿ ಒ ಭೇಟಿಯಾಗಿ ಬಂದ್ವಿ, ನೀರಿನ ಟ್ಯಾಂಕ್ನ ವ್ಯವಸ್ಥೆ ಮಾಡ್ತಂತಂದ್ರು, ನೀರಿನ ಟ್ಯಾಂಕ್ನ ವ್ಯವಸ್ಥೆ ಮಾಡೋಕ್ಕಾಗಿಲ್ಲ. ಈಗ ರಾತ್ರಿ ಆಗಲು ಏನದ, ರಾತ್ರಿ ಚಂತನ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗಿ ಬರ್ತಾರೆ, ರಾತ್ರಿ ಬಾರ್ಲಿದ್ದ ಒಂದು ಗಂಟೆ ತನಕ ನೀರು ತರ್ತಾರೆ, ಮೂರು ಗಂಟೆ ತನಕ ಆತದ.
ಮೂರ್ ಗಂಟೆ ತನ ಅಂದ್ರು ತರ್ತೀವಿ ನಾವು.
ಹಾಂ, ಈಗ ಹಸಿವಾಡಿಗೆ ಭಾಳ ತೊಂದರೆ ಆಗ್ಯದ. ಹಾಂ, ಈಗ ಎಲ್ಲ ಕಡೆಗೆ ಏನದ, ನೀರು ಬಿಟ್ರೆ ಏನದ, ಎಲ್ಲ ಕಡೆಗೆ ನೀರು ತೊಗೊಂಬಂದು ಅದು ಮೋಟ್ರ್ ಹಚ್ಚಿ ಮೋಟ್ರ್ ಹಚ್ಚಿ ನೀರು ತೊಗೊಂತಾರೆ ಪ್ರತಿಯೊಬ್ಬರು.
ಈ ಕಡೆ ಊರಾಗೆಲ್ಲ ನೀರ್ ಬರ್ತಾವ ಸರ್.
ಹಂಗೆ ಸಮಸ್ಯೆ ಆಗ್ಯದ. ಹಾಂ, ಭಾಳ ತೊಂದರೆ ಆಗ್ಯದ. ಈಗ ಏನದ ಅದು ಯಾವ ಯಾವ್ದಪ್ಪ,
ಮನೆ ಮನೆಗೆ ಜೈ ಮನೆ ಮನೆ ಆದದ್ದನ್ನು ಉಪಯೋಗ ಇಲ್ಲ ಹಂಗೆ.
ಹಾಂ, ಆದದನ್ನು ಉಪಯೋಗ ಇಲ್ಲ ಅದು.
ಅದಿನ್ನ ಸ್ಟಾರ್ಟ ಇಲ್ಲ.
ಹಾಂ, ನಮಗೇನು ಸಂಬಂಧನೇ ಆಗಿಲ್ಲ, ಇನ್ನೂ ನೀರನ್ನ ಬಿಟ್ಟಿಲ್ಲ ಅದು.
ಒಂದ್ ವರ್ಷ ಆಯ್ತು ಸರ್ ಅದನ್ನ ಮನಿ ಮನಿ ನಳ ಮಾಡಿ.
ಹಾಂ, ಒಂದು ವರ್ಷ ಆಯ್ತು ಅದು ಮಾಡಿ ಮಾಡಿ ಎಲ್ಲ ಸಾಕಾಗಿ ಹೋಗ್ಯದ. ಅದು ನೋಡ್ಗೇಸಿ ಒಂದು ನಳನೂ ಮೂವ್ ಆಗಿಲ್ಲ.
ಹಾಂ, ಮನೆ ಮುಂದೆ ನಾಳೆನೇ ಮುರಿದು ಹೋದವು.
ಹಾಂ,
ಮುರಿದು ಹೋದ್ರೆ ಇನ್ನ ನೀರು ಬಂದಿಲ್ಲ.
ಈಗೆಲ್ಲ ಸ್ಥಳೀಯ ಶಾಸಕರ ಗಮನಕ್ಕೆ ಏನಾದರೂ ನೀವು ತಂದಿದ್ದೀರಾ?
ಪರಿಹಾರ ಸ್ಥಾಪಕ ಶಾಸಕರ ಗಮನಕ್ಕೆ ತಂದೇವ್ರಿ, ಪೇಪರ್ ಸ್ಟೇಟ್ಮೆಂಟ್ನ ಆಗ್ಯದ.
ಹಾಂ.
ಪೇಪರ್ ಸ್ಟೇಟ್ಮೆಂಟ್ ಅವ್ರನ್ನ ನೀಲಪ್ಪ ಆದಿ ಮನೆಯವ್ರು ಕೊಟ್ಟಾರ ಅದನ್ನು. ನಮ್ಮ ನೀಲಪ್ಪ ಆದಿ ಮನೆ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಾರ, ಎಲ್ಲ ಪೇಪರ್ ಸ್ಟೇಟ್ಮೆಂಟನ್ನು ಬಂದು ಅದ್ರ ಗಮನಕ್ಕೆ ತೊಗೊಂಡಿಲ್ಲ ಪಿ ಡಿ ಅವರು.
ಇಲ್ಲ, ಆಫೀಸರ್ನು ಬಂದಾರ,
ನೀರಿಲ್ಲ ಅಂತಾರ ಸರ್, ಒಟ್ಟ
ಪಂಚಾಯತ್ ಅವ್ರನ್ನ ಏನು ಕೇಳಕ್ಕೆ
ನೋಡ್ಯಾರ,
ಬೋರಲ್ದಲ್ಲಿ ನೀರೇ ಇಲ್ಲ,
ತೇನತ್ತಿಲ್ಲ.
ಹೋಗಿದಿಂದ
ನಾವೇನ್ ಮಾಡಮ್ಮ?
ಹಾಂ
ಏನಿಲ್ಲ. ಮತ್ತೆ ಹದಿನೈದು ದಿನ ವಾರ ಆಯ್ತು ರೀ ಬಂದು
ನೀರಿಲ್ಲ, ನಾವೇನ್ ಮಾಡಮ್ಮ
ಹಾಂ,
ಮತ್ತೆ ಹೋಗಿಂದ.
ಅಂತ ಹಿಂಗ್ ಹೇಳ್ತಾರ. ಹೌದಮ್ಮ, ಬೋರಲ್ದಲ್ಲಿ ನೀರಿದ್ರೆ ಬಿಡ್ಬೇಕಾಗ್ತದಲ್ಲ
ತಮ್ಮ ಹೆಸರು? ತಮ್ಮ ಹೆಸರು?
ಏನು ಸೋಮ ಸೋಮಣ್ಣ ರೀ.
ಏನಮ್ಮ, ಏನು ಸಮಸ್ಯೆ ಆಗಿದೆ ಈಗ?
ಸರ್. ನಮ್ಗ್ ನೀರ್ದ್ ಬಾಳ ಸಮಸ್ಯೆ ಅದ್ರಿ. ರಾತ್ರಿ ಎಲ್ಲ ನಿದ್ದಿಲ್ಲ, ಚಂತನ ದುಡಿಯಕ್ ಹೋಗ್ತೀವಿ.
ಹಾಂ.
ಆ ರಾತ್ರಿ ಎಲ್ಲ ನೀರಿಲ್ಲ. ರಾತ್ರಿ ಹನ್ನೊಂದ್ ಹನ್ನೆರಡಕ್ ನೀರ್ ಬರ್ತದೆ ಗುಮ್ಮಿಗೆ. ಮತ್ತೆ ನಾವು ಮೂರ್ ಗಂಟೆ ನಾಲ್ಕು ಗಂಟೆ ತನ ರಾತ್ರಿ ನೀರ್ ತರ್ತೀವಿ. ಬೆಳಿಗ್ಗೆ ನೀರ್ ಸಿಗೋದಿಲ್ಲ ಇಲ್ಲಿ.
ಯಾಕೆ ಸಿಗಲ್ಲಮ್ಮ ಬೆಳಗ್ಗೆ?
ಬೆಳಿಗ್ಗೆ ಊರಕ ಅಲ್ಲೆಲ್ಲ ಮೋಟ್ರ್ ಹಚ್ಚಿ ನೀರ್ ತಗೋತಾರ ಸರ್. ಆ ಮನೆ ಮನೆಗೆ ಒಂದು ನಳ ಆಗ್ಯದ, ಅವ್ರವ್ರ ಮೋಟ್ರ್ ಹಚ್ಕೊಂಡ್ ಗಿಸ್ನ ಅವ್ರು ತುಂಬ್ಕೊಂತಾರ, ನಮ್ಗ್ ನೀರ್ ಬಿಡೋದಿಲ್ಲ.
ಅಲ್ಲ,
ಅವ್ರೆಲ್ಲ ಅವರೆಲ್ಲ ಮೋಟ್ರ್ ಹಚ್ಕೊಂಡ್ ತಗೊಂತಾರ, ಈ ಕಡೆ ಗುಮ್ಮಿಗೆ ನೀರ್ ಬರೋದಿಲ್ಲ.
ನೀವು ಯಾರ್ಯಾದ್ರು ನಿಮ್ಮ ಮೆಂಬರ್ಗಳಿಗೆ ಯಾರಿಗೆ ಏನಾದ್ರು ಗಮನ ಕರ್ಸಿರೇನಮ್ಮ?
ಎಲ್ಲ ಹೇಳಿವ್ರಿ ಸರ್, ಪಂಚಾಯತಿಗೆ ಹೋಗಿವಿ, ಎಲ್ಲರಿಗೆ ಹೇಳಿವಿ.
ಎಲ್ಲಾರ್ಗಿ ಮೆಂಬರಿಗೆ ಹೇಳಿ ಸಾಕಾಗ್ಯದ, ನೀರ್ ಬಿಡೋರ್ಗೆ ಹೇಳಿ ಸಾಕಾಗ್ಯದ,
ಹೇಳಿದ್ರ ಬೋರ್ಲಲ್ಲಿ ನೀರಿಲ್ಲ,
ಹಾಂ.
ಎಲ್ಲಾರ್ಗಿ ಹೇಳಿ ಸಾಕಾಗ್ಯದ.
ಆ ನೀರು ಬೋರ್ದಲ್ಲಿ ನೀರ್ ಬರ್ತದ ಅಂತ ಹೇಳ್ತಾರ.
ಮತ್ತು ಈಗ ಪರಿಹಾರ ಮೇಲೆ ಮೇಲೆ ಅಧಿಕಾರಿಗಳ ಗಮನಕ್ಕೆ ಏನಾದ್ರು ತಂದಿದ್ದೀರಾ ನೀವು?
ನಾವು ಮೇಲ್ ಅಧಿಕಾರಿ ಬಲ್ಲಿ ಹೋಗಿಲ್ಲ ಸರ್.
ತಂದದ್ರಿ, ತಂದದ ಎಲ್ಲ ತಗೊಂಡು ಬಂದದ್ರಿ. ತಂದ್ರೆ
ಹಾ
ತಗೊಂಬಂದ
ಯಾವ್ದು ಪ್ರಯೋಜನ ಆಗಿಲ್ಲ.
ಹಾ
ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟದ್ರಿ,
ಪೇಪರ್ ಸ್ಟೇಟ್ಮೆಂಟ್ ಆಗ್ಯದ, ಎಲ್ಲ ಆಗ್ಯದ,
ಅದು ನಾವು ಹೋಗಿಲ್ಲ, ನಮ್ ಗಂಡ್ಮಕ್ಳೆಲ್ಲ ಹೋಗಿದ್ರು.
ಪೇಪರ್ ಸ್ಟೇಟ್ಮೆಂಟ್ ಆಗ್ಯದ, ಸಿದ್ದರಾಮಯ್ಯ ತನ ಆಗ್ಯದ.
ಆದ್ರೂ ಪ್ರಯೋಜನವಾಗಿಲ್ಲ.
ನಮ್ಮ ಏರಿಯಾದಲ್ಲಿ ನಮ್ಮ ಗಂಡ್ಮಕ್ಳೆಲ್ಲ ಹೋಗಿದ್ರು, ನಾವಂದ್ರು ಹೋಗಿಲ್ಲ.
ಹಾಂ.
ನಾವ್ ಇಲ್ಲೇ ಪಂಚಾಯತಿಗೆ ಹೋಗಿರಿ ಸರ್. ಏನಾನ ವ್ಯವಸ್ಥೆ ಮಾಡಿ ಕೊಡ್ತೀವಿ ಅಂದ್ರೆ ಅವ್ರ ಪಿ ಡಿ ಎಸ್ ಸರ್ಗಳು ನಿನ್ನವರೆಗೆ ಏನು ಮಾಡಿ ಕೊಟ್ಟಿಲ್ಲ ನಮ್ಗೆ.
ತಮ್ಮ ಹೆಸರಮ್ಮ?
ನಮ್ಮ ಹೆಸ್ರು ಮಲ್ಲಮ್ಮ ರೀ.